ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ ಸರ್, ನಮಸ್ತೆ ಹೇಳಿ.
ಸರ್, ಇದೊಂದು TATA Nano ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹೌದು ಸರ್, ಕಳ್ಸ್ಕೊಟ್ಟಿದ್ದೆ.
ಮಾಡಲ್ ಎಷ್ಟು? ಮಾಡಲ್ ಎಷ್ಟು ಗಾಡಿ?
ಸರ್, ಅದು ಎರಡ್ ಸಾವಿರದ ಹದಿಮೂರು ಮಾಡ್ಲು.
ಹದಿಮೂರು ಮಾಡಲ. ಓನರು?
ಸರ್, ಓನರು ಈಗ ಸೆಕೆಂಡ್ ಓನರ್ ಆಗಿತ್ತು, ಥರ್ಡ್ ಓನರ್ ಟ್ರಾನ್ಸ್ಫರ್ಗೆ ಈಗ ಕೊಟ್ಟಿದ್ದೀವಿ ಸರ್, ಒನ್ ವೀಕ್ ಆಯ್ತು.
ಹೌದಾ?
ಹ್ಮ್.
ಇದು ಇನ್ಶೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಸರ್, ಇನ್ಸೂರೆನ್ಸು ಈ ತಿಂಗಳು ಕ್ಲೋಸ್ ಆಗುತ್ತೆ, ಇನ್ಸೂರೆನ್ಸ್ ಕಟ್ಕೋಬೇಕಾಗುತ್ತೆ ಸರ್.
ಲೋನ್ ಏನಾರು ಆಯ್ತಾನ?
ಸರ್?
ಲೋನ್ ಏನಾರು ಇದೆಯಾ ಅದು?
ಯಾವುದೇ ಲೋನ್ ಇಲ್ಲ ಸರ್ ಗಾಡೀಲಿ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ ಇದು?
ಸರ್, ಗಾಡಿದು ಅರವತ್ತು ಸಾವಿರ.
ಸರ್, ರನ್ ಆಗಿದೆಯಾ?
ಹಾಂ, ಅರವತ್ತು ಸಾವಿರ, ಅರವತ್ತು ಸಾವಿರದ ಒಳಗಡೆನೆ, ಜಾಸ್ತಿ ಇಲ್ಲ.
ಡಾಕ್ಯುಮೆಂಟ್ ಹಾಂ ಹಾಂ
ಡಾಕ್ಯುಮೆಂಟ್ಸ್ ಎಲ್ಲ ಅದೇ, ಈಗ ಥರ್ಡ್ ಪಾರ್ಟಿ ಟ್ರಾನ್ಸ್ಫರ್ ಕೊಟ್ಟಿದ್ದೀವಿ ಸೆಕೆಂಡ್ ಪಾರ್ಟಿಯಿಂದ, ಡಾಕ್ಯುಮೆಂಟ್ಸ್ ಬರುತ್ತೆ ಸರ್.
ಹಾಂ ಹೌದಾ? ಇದು ಫೀಚರ್ಸ್ ಏನು ಬರ್ತದೆ ಗಾಡಿ interior?
Sir, features A C ಇದೆ, ಅಂದ್ರೆ ಮ್ಯಾನುವಲ್ಲು, ವಿಂಡೋಸು ಮತ್ತೆ ಸ್ಟೇರಿಂಗ್ ಎಲ್ಲ.
ಹಾಂ ಹಾಂ ಹಾಂ
ಹ್ಮ್ ಫೀಚರ್ಸು ಎ ಸಿ ಇದೆ, ಇಂಟೀರಿಯರ್ ಎಲ್ಲ ಚೆನ್ನಾಗಿದೆ ನೋಡೋಕ್ಕೆ, ಒಳಗಡೆ ಎಲ್ಲ ಔಟ್ಲುಕ್ಕು ಚೆನ್ನಾಗಿದೆ.
ಹೌದಾ? ರನ್ನಿಂಗ್ ಎಷ್ಟಾಗಿದೆ ಅಂದ್ರೆ ಗಾಡಿ ಇದು?
ಆ, ಅದು ಅರವತ್ತು ಸಾವಿರ ಆಗಿದೆ ಸರ್, ಅರವತ್ತು ಸಾವಿರದ ಒಳಗಡೆನೆ.
ಅರವತ್ತು ಅರವತ್ತು ಸಾವಿರ ಒಳಗಡೆ ಹೊಡಿದ್ಯಾ?
ಹಾಂ, ಅರವತ್ತು ಸಾವಿರದ ಒಳಗಡೆ ಹೊಡಿದೆ.
ಓಕೆ ಓಕೆ ಗಾಡಿ ಆಕ್ಸಿಡೆಂಟ್ ರಿಪೇಂಟ್ ಈ ಥರ ಏನಾಗಿಲ್ಲ ಅಲ್ಲ?
ಯಾವುದೇ ರೀತಿ ಏನೂ ಇಲ್ಲ ಸರ್. ಶೋರೂಮ್ ಎಷ್ಟು ಸಿಗುತ್ತೆ ಗಾಡಿ ಸರ್?
ಯಾವುದು ಇದು ನ್ಯಾಣದಲ್ಲಿ? ನ್ಯಾಣದಲ್ಲಿ ಯಾವುದು ವೆಹಿಕಲ್ ಇದು?
ನ್ಯಾನೋದಲ್ಲಿ ಸರ್, ಒಂದು ನೋಡಿ ಹೇಳ್ಬೇಕು ಅದು ಈಗ ನಾವು ತಕ.
ಹಾಂ, ಪರ ಪರವಾಗಿಲ್ಲ ಬಿಡಿ ಹಾಗಾದ್ರೆ. ಅಲ್ಲ, ಎರಡು ಮೂರು ವೇರಿಯಂಟ್ ಬರ್ತದೆ ನ್ಯಾಣದಲ್ಲಿ, ಅದಕ್ಕೆ ಕೇಳಿದೆ.
ಓಕೆ ಸರ್. ಹೌದು ಸರ್, ಹೌದು.
ಹಾಂ, ಎಲ್ಲೈತೆ ಗಾಡಿ ಲೊಕೇಶನ್ ಇದು?
ಓಕೆ ಸರ್, ಗಾಡಿ ಬಂದು ಹುಣಸೂರು ಮೈಸೂರು ಮೈನ್ ರೋಡು, ಬನ್ನಿಕುಪ್ಪೆ ಅಂದ್ಬಿಟ್ಟು ಗ್ರಾಮ ಪಂಚಾಯತಿ.
ಹಾಂ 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 ಹುಣಸೂರು, ಮೈಸೂರು ಹುಣಸೂರು.
ಹ್ಞೂ ಹಾಂ ಹಾಂ ಮೈಸೂರು ಹುಣಸೂರು ಬನ್ನಿ.
ಕೆ ಫಾರ್ಟಿ ಫೈವ್ ಅಲ್ವಾ?
ಓಕೆ, ಫಾರ್ಟಿ ಫೈವ್ ಇದು ಬಂದು ಗಾಡಿ ಮೈಸೂರು ರಿಜಿಸ್ Bengaluru registration zero three, Mysuru transfer ಆಗಿದೆ ಸರ್ ಅದು.
ಹಾಂ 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 ಓಕೆ ಓಕೆ Okay okay ಈ rate ಎಷ್ಟು ಹೇಳ್ತೀರಾ ಇದು ಗಾಡಿಗೆ?
Okay sir, thank you sir. ಸರ್, ಅದೇ ಫೈನಲ್ ಏಯ್ಟಿ ಆದರೂ ಕೊಟ್ಬಿಡ್ತೀನಿ ಸರ್.
ಎಂಬ ಎಂಬತ್ತು ಸಾವಿರನಾ?
ನೀಟಾಗಿದೆ ಗಾಡಿ, ಶೋರೂಮ್ ಇಷ್ಟು ಸಿಗುತ್ತೆ. ಹ್ಞೂ.
ಇದು ಫೈನಲ್ ನೆಗೋಷಿಯಬಲ್ ಮಾಡ್ತೀರಾ?
ಏನು ನೆಗೋಷಿಯಬಲ್ ಮಾಡ್ತೀನಿ ಸರ್, ಅದನ್ನ ಮಾತುಕತೆಗೆ ಬಂದರೆ ನೆಗೋಷಿಯಬಲ್ ಮಾಡಿ.
ಒಂದು ಫೈನಲ್ ಹೇಳ್ಬಿಡಿ, ನಮ್ಮ ಚಾನಲಿಂದ ಬಂದರೆ ಎಷ್ಟು ಕೊಡ್ತೀರಾ ಅಂತ.
ಸರ್, ನಿಮ್ಮ ಚಾನಲಿಂದ ಬಂದರೆ ಸೆವೆಂಟಿ ಫೈವ್ ಕೊಟ್ಬಿಡ್ತೀನಿ.
ಸೆವೆಂಟಿ ಫೈವ್, ಒಂದು ಐದು ಸಾವಿರ ಬಿಟ್ಟು ಕೊಡ್ತೀರಾ?
ಓಕೆ ಸರ್, ಐದು ಸಾವಿರ ಗ್ಯಾರಂಟಿ ಬಿಟ್ಟು ಕೊಡ್ತೀನಿ.
ಓಕೆ ಓಕೆ
ಗಾಡಿ ಬಂದವರು ಫಸ್ಟು ಓಡಿಸಿ ನೋಡಲಿ, ಗೊತ್ತಾಗುತ್ತೆ ಅವ್ರಿಗೇನೆ.
ಹಾಂ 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 ಹೌದಾ?
ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ, ಕಂಡೀಷನ್ ಆಗಿದೆ ಗಾಡಿ. ಹೌದು ಸರ್.
ಓಕೆ ಓಕೆ ಆಯ್ತು, ನಮ್ಮ ಕಡೆಯಿಂದ ಬಂದರೆ ನಾವೆಲ್ಲ ಅಷ್ಟು ಮಾಡಿಕೊಡಿ.
Okay sir, thank you sir.
Thank you.